ಡಿ ಬಾಸ್ ಪಕ್ಕಾ ಮಾಸ್. ಎಲ್ಲಾರು ಫ್ಯಾಮಿಲಿ ಜೊತೆ ಬಂದು ನೋಡ್ಲೇಬೇಕು. ನಿಮ್ಗೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲೂ ಟ್ರೆಂಡ್ ಮಾಡ್ತಾ ಇಲ್ಲ ಯಾರು. ಇದನ್ನ ನೋಡ್ಬಿಟ್ಟು ಟ್ರೆಂಡ್ ಆಗ್ಬೇಕು ಇನ್ಮೇಲೆ.
ಹುಬ್ಳಿಲಿ ಮಾಸ್ತಿ ಅಣ್ಣ ಹೇಳಿದ್ರು, ಡೈರೆಕ್ಟ್ ಡೈರೆಕ್ಟ್ ಇದು ಅವರು ಮಾಸ್ತಿ ಅವ್ರು ಹೇಳಿದ್ರು, ಈ ಪಿಕ್ಚರ್ ನೋಡಾದ್ಮೇಲೆ ತರುಣ್ ಸರ್ಗೆ, ದರ್ಶನ್ ಸರ್ಗೆ thanks ಅಂತ ಹೇಳ್ತಿರೋದು. ಇದು ಈ ಪಿಕ್ಚರ್ ಅಲ್ಲಿ ಪ್ರೂವ್ ಆಗೈತೆ. Thank you Tharun sir, thank you D boss. Boss boss. 100 days ಪಕ್ಕಾ.
Super sir, super.
Movie ಎಲ್ಲರೂ ಬಂದು ನೋಡ್ಲೇಬೇಕು. ದರ್ಶನ್ ಅವ್ರ ಆಕ್ಟಿಂಗ್ ಸೂಪರ್, ಡೈಲಾಗ್ ಅಂದ್ರು ಸೂಪರ್.
ಒಂದ್ ನಿಮಿಷ, ಒಂದ್ ನಿಮಿಷ. ಸಿನಿಮಾಲ್ ಒಂದು ಡೈಲಾಗ್ ಇದೆ. ಡಿ ಬಾಸ್ ಆಗ್ಲಿ, ತರುಣ್ ಸುಧೀರ್ ಅವರೇ, ಅಪ್ಪನ ಹೆಸರು ಉಳಿಸಿದ್ರು ಕಣಯ್ಯ. ಸೂಪರ್ 100 ಡೇಸ್, 100 ಡೇಸ್ ಪಕ್ಕಾ ಸರ್.
ಮೂವಿ ಮಾತ್ರ ಸೂಪರ್ ಇದೆ. ಸಮಾನತೆ, ಜಾತಿ ಬಗ್ಗೆ ಚೆನ್ನಾಗಿ, ರೈತರ ಬಗ್ಗೆ ಓಡಾಡ್ರೆ. ಡಿ ಬಾಸ್ಗೆ.